ಜೀವನ ಮಾಡಕ್ ಬೇಕು ಕಾಸು, ಜೀವನ ಪೂರ್ತಿ ಚೆನ್ನಾಗಿರ್ಲಿ ನಮ್ ಬಾಸು.
ವಿಚಾರಣೆ ಮಾಡಾಗಿ ವಿಚಾರಣೆ ಮಾಡಿದಾಗ ಅವರು ಅವ್ರನ್ನ ಐದು ಜನ, ಒಟ್ಟು ಐದು ಜನ ಸೇರಿ ಅವ್ರನ್ನ ಮರ್ಡರ್ ಮಾಡೋದಾಗಿ ಒಪ್ಕೊಂಡು ಅವರು ನಮಗೆ ಸ್ಥಳ ತೋರಿಸ್ತಾರೆ, ಚೀಲೂರು ಫಾರೆಸ್ಟಲ್ಲಿ.
ವ್ಯಕ್ತಿಗಳನ್ನ ಪ್ರೀತಿಸ್ಬೇಕು, ವಸ್ತುಗಳನ್ನ ಉಪಯೋಗಿಸ್ಕೋಬೇಕು. ಈಗಿನ ಕಾಲದ ಜನಗಳು ವ್ಯಕ್ತಿಗಳನ್ನ ಉಪಯೋಗಿಸ್ಕೊಂತವ್ರೆ, ವಸ್ತುಗಳನ್ನ ಪ್ರೀತಿಸ್ತವ್ರೆ. ಥು, ನಿಮ್ ಜನ್ಮಕ್ಕೆ.
ಕರೆದು ಸ್ಟ್ರ್ಯಾಂಗುಲೇಟ್ ಮಾಡಿದ್ದಾರೆ. ಸ್ಟ್ರ್ಯಾಂಗುಲೇಟ್ ಮಾಡಿ ಅಲ್ಲೇ ಬರಿ ಮಾಡಿದ್ದಾರೆ ಫಾರೆಸ್ಟ್ ಏರಿಯಾದಲ್ಲಿ. ಬಾಡಿ ಬರೀಡ್ ಪೊಸಿಷನಲ್ಲಿ ಸಿಕ್ಕತ್ತೆ.
ನೀವು ಒಳ್ಳೆಯವರು ಒಳ್ಳೆ ಮಾತು, ನಾವು ಕೆಟ್ಟವರು ಒಂದೇ ಮಾತು.
ಮಗು ಒಂದಿದೆ, ನಾಲ್ಕೂವರೆ ವರ್ಷ ಮಗು.
ದಿನ ಕ್ಷಣ ಕ್ಷಣ ಚಿನ್ನ ನನ್ನ ನಿನ್ನ ಹಾಡಲಿ ಕುಳಿತಿರುವೆ.
ಆಕೆ ಪಕ್ಕ ನಟ ದರ್ಶನ್ ಅಭಿಮಾನಿ. ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನಲ್ಲಿ ಈಗಾಗಲೇ ಜೈಲು ಸೇರಿರುವ ನಟ ದರ್ಶನ್ ಚೆನ್ನಾಗಿರ್ಲಪ್ಪ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿ ಸಖತ್ ಟ್ರೆಂಡ್ ಆಗಿದ್ಲು.
ಕೇಳಿ ತಿಳ್ಕೊ ನನ್ ಬಗ್ಗೆ, ನಾನ್ ಸರಿ ಇಲ್ಲ.
ನಾನ್ ಸಾಚ ಅಂತ ಯಾರು ಹೇಳಿದ್ ನಿನ್ಗೆ?
ಆದ್ರೆ ಪ್ರೀತಿಸಿ ಮದುವೆಯಾದ ಪತಿರಾಯನೇ ಪತ್ನಿಯನ್ನ ಸ್ನೇಹಿತರ ಜೊತೆ ಸೇರಿ ಕೊಂದೇ ಬಿಟ್ಟಿದ್ದಾನೆ. ಆರು ವರ್ಷಗಳ ಹಿಂದಷ್ಟೇ ತುಮಕೂರಿನಲ್ಲಿ ಒಟ್ಟಿಗೆ ಕೆಲಸ ಮಾಡುವಾಗ ಇಬ್ಬರು ಪ್ರೀತಿ ಮಾಡಿ ಮದುವೆಯಾಗಿದ್ರು. ದಾಂಪತ್ಯಕ್ಕೆ ಸಾಕ್ಷಿ ಅನ್ನುವಂತ ನಾಲ್ಕೂವರೆ ವರ್ಷದ ಮಗು ಕೂಡ ಇತ್ತು. ಆದ್ರೆ ಪತಿ ಉಮೇಶ್ ಮೂವತ್ತೆರಡು ವರ್ಷದ ದಿವ್ಯಾಳನ್ನ ಕೊಂದೇ ಬಿಟ್ಟಿರುವ ಘಟನೆ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಹೂಜಗಲ್ಲು ಬೆಟ್ಟದಲ್ಲಿ ನಡೆದೇ ಹೋಗಿದೆ.
ವ್ಯಕ್ತಿಗಳನ್ನ ಪ್ರೀತಿಸ್ಬೇಕು, ವಸ್ತುಗಳನ್ನ ಉಪಯೋಗಿಸ್ಕೋಬೇಕು. ಈಗಿನ ಕಾಲದ ಜನಗಳು ವ್ಯಕ್ತಿಗಳನ್ನ ಉಪಯೋಗಿಸ್ಕೊಂತವ್ರೆ, ವಸ್ತುಗಳನ್ನ ಪ್ರೀತಿಸ್ತವ್ರೆ. ಥು, ನಿಮ್ ಜನ್ಮಕ್ಕೆ.
ಈ ರೀಲ್ಸ್ಗಳ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಹೆಬ್ಬಿಸಿದ ಮೂವತ್ತೆರಡು ವರ್ಷದ ಈ ದಿವ್ಯಾಳೆ ಪಾಪಿ ಪತಿ ಉಮೇಶನಿಂದ ಕೊಲೆಯಾದ ಮಹಿಳೆಯಾಗಿದ್ದಾಳೆ. ಉಮೇಶ ಪತ್ನಿಯನ್ನ ಹತ್ಯೆಗೈದು ಪರಾರಿಯಾಗಿದ್ದಾನೆ. ಆದ್ರೆ ಕಳೆದ ಹಲವು ವರ್ಷಗಳಿಂದ ದಂಪತಿ ಇಬ್ಬರು ಬೇರ್ಪಟ್ಟು ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ರು. ರೇಷನ್ ಕಾರ್ಡ್ನಲ್ಲಿ ಹೆಸರು ತೆಗೆಸಬೇಕು, ಡಿವೋರ್ಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಿಪರೇಷನ್ ಅನ್ನ ಮಾಡ್ಕೋಬೇಕು ಅಂತ ವಕೀಲರನ್ನು ಕೂಡ ಮೀಟ್ ಮಾಡಿ ಬಂದಿದ್ರು ಈ ಇಬ್ಬರು.
ದಿನ ಕ್ಷಣ ಕ್ಷಣ ಚಿನ್ನ ನನ್ನ ನಿನ್ನ ಹಾಡಲಿ ಕುಳಿತಿರುವೆ.
ರಾತ್ರಿ ನಮ್ಮ ಮಾಗಡಿ ಪೊಲೀಸ್ ಸ್ಟೇಷನಲ್ಲಿ ಬಾಲರಾಜು ಅನ್ನೋರ ಕಂಪ್ಲೇಂಟ್ ಮೇಲೆ ಒಂದು ಹುಡುಗಿ ಅವರ ಸ್ನೇಹಿತರು ದಿವ್ಯಾನವರು ಮಿಸ್ಸಿಂಗ್ ಆಗಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬರುತ್ತೆ. ಅದರ ಸಲುವಾಗಿ ನಮ್ಮ ತನಿಖಾ ತಂಡ ತನಿಖೆ ಮಾಡಿ ಮತ್ತು ಅವರ ವಿಕ್ಟಿಮ್ ಸಿಸ್ಟರ್ ಒಂದು ಮರ್ಡರ್ ಕೇಸ್ ಕಂಪ್ಲೇಂಟ್ ಕೊಡ್ತಾರೆ. ಅದ್ರ ಮೇಲೆ ಮೂರು ಜನ ಆರೋಪಿಗಳನ್ನ ನಾವು ಸಂಶಯಾಸ್ಪದವಾಗಿ ವಿಚಾರಣೆ ಮಾಡಾಗಿ ವಿಚಾರಣೆ ಮಾಡಿದಾಗ ಅವರು ಅವ್ರನ್ನ ಐದು ಜನ ಒಟ್ಟು ಐದು ಜನ ಸೇರಿ ಅವ್ರನ್ನ ಮರ್ಡರ್ ಮಾಡೋದಾಗಿ ಒಪ್ಕೊಂಡು ಅವರು ನಮಗೆ ಸ್ಥಳ ತೋರಿಸ್ತಾರೆ ಚೀಳೂರು ಫಾರೆಸ್ಟಲ್ಲಿ. ಅಲ್ಲಿ ಬಾಡಿ ಬರೀಡ್ ಪೊಸಿಷನಲ್ಲಿ ಸಿಕ್ಕತ್ತೆ. ಅದನ್ನು ನಾವು ಎ ಸಿ ಅವರ ಸಮ್ಮುಖದಲ್ಲಿ ಬಾಡಿ ಎಕ್ಸ್ಯೂಮಿನೇಷನ್ ಮಾಡ್ತೀವಿ. ಇದು ಬೇಸಿಕ್ಲಿ ದಿವ್ಯಾವ್ರ ಗಂಡ ಉಮೇಶ್ ಅಂತ, ಅವ್ರ ಮದುವೆಯಾಗಿ ಸುಮಾರು ಆರು ವರ್ಷ ಆಗಿರುತ್ತೆ. ಬಟ್ ಲಾಸ್ಟ್ ತ್ರೀ ಇಯರ್ಸಿಂದ ಸಪ್ರೇಟಾಗಿರ್ತಾರೆ. ಗಂಡ ಡೈವರ್ಸ್ ಪ್ರೊಸೀಡಿಂಗ್ಸ್ ಮಾಡೋಣ ಅಂತ ಅವ್ರಿಗೆ ಒಂದು ಸೈಬರ್ ಲ್ಯಾಬ್ಗೆ ಕರ್ಕೊಂಬಂದು ಅವ್ರಿಗೆ ಆ ಫಾರೆಸ್ಟ್ ಏರಿಯಾಗೆ ಕರ್ಕೊಂಡೋಗಿ ಅವರು ಮತ್ತು ಅವರ ನಾಲ್ಕು ಸ್ನೇಹಿತರು ಅವ್ರನ್ನ ಕೊಲೆ ಮಾಡಿ ಅಲ್ಲೇ ಬರಿ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮಾಗಡಿ ಸ್ಟೇಷನಲ್ಲಿ ಈಗ ಕೇಸ್ ರಿಜಿಸ್ಟರ್ ಮಾಡಿ ಮೂರು ಜನ ಆರೋಪಿನ ಅರೆಸ್ಟ್ ಮಾಡಿದ್ದೀವಿ. ಇನ್ನಿಬ್ಬರು ತಲೆ ಮರೆಸ್ಕೊಂಡಿದ್ರೆ ಅವ್ರನ್ನೂ ಕೂಡ ಅರೆಸ್ಟ್ ಮಾಡಲಿಕ್ಕೆ ಎರಡು ಟೀಮ್ ಮಾಡಿ ಅತಿ ಶೀಘ್ರದಲ್ಲಿ ಅವ್ರನ್ನೂ ಕೂಡ ನಾವು ಅರೆಸ್ಟ್ ಮಾಡ್ತೀವಿ.
ಉಮೇಶ್
ಹ್ಞೂ ಉಮೇಶ್ ಇನ್ನೂ ಸಿಕ್ಕಲಿಲ್ಲ.
ಏನು ಕೆಲಸ ಮಾಡ್ತಿದ್ದೆ ಸರ್ ಉಮೇಶ್ ಅನ್ನೋ?
ಅವನು ಇಲ್ಲೇ ಊರಲ್ಲಿದ್ದ. ಅವರು ಹುಡುಗಿ ಬೇಸಿಕ್ಲಿ ಸಪ್ರೇಟ್ ಆದಮೇಲಿಂದ ಮಾದನಾಯಕನಹಳ್ಳಿಯಲ್ಲಿದ್ದರು.
ಕೊಲೆ ಮಾಡೋಕೆ ಪ್ರಮುಖ ಕಾರಣ ಏನು ಸರ್?
ಅದು ಅವನು ಹಿಡಿದ ಮೇಲೆ ನಾವು ತನಿಖೆಯಲ್ಲಿ ಗೊತ್ತಾಗುತ್ತೆ.
ಅಲ್ಲ ಸರ್, ಈಗ ಇವರು ಮೂಲತಃ ಎಲ್ಲಿಯವರು ಮತ್ತೆ ಎಲ್ಲಿಂದ ಬಂದಿದ್ರು ಅಂತೇಳಿ ಈಗ ಬೆಂಗಳೂರಲ್ಲಿ ಏನಾದ್ರು?
ಹುಡುಗ ಉಮೇಶ್ ಅನ್ನೋನು ಮಾಗಡಿಯವನೇ, ಹುಡುಗಿ ನೇಟಿವ್ ಆಫ್ ರಾಯಚೂರು. ಅವರಿಬ್ಬರು ತುಮಕೂರಲ್ಲೆಲ್ಲೋ ಕೆಲಸ ಮಾಡೋವಾಗ ಪರಿಚಯ ಆಗಿ ಪ್ರೀತಿಯಾಗಿ ಮದುವೆ ಆಗಿರುತ್ತೆ. ಸುಮಾರು ಒಂದು ನಾಲ್ಕು ವರ್ಷ ಮಗುವನ್ನು ಹೊಂದಿದೆ.
ಮಗು
ಮಗು ಹೊಂದಿದೆ, ನಾಲ್ಕೂವರೆ ವರ್ಷ ಮಗು.
ಸರ್, ಅದು ಯಾವ ರೀತಿ ಕೊಲೆ ಮಾಡಿ ಇದು ಮಾಡಿದ್ರು ಸರ್ ಬಾಡಿ?
ಬೇಸಿಕ್ಲಿ ಅಲ್ಲಿ ಕರೆದು ಸ್ಟ್ರ್ಯಾಂಗ್ಯುಲೇಟ್ ಮಾಡಿದ್ದಾರೆ.
ಲೊಕೇಶನ್
ಸ್ಟ್ರ್ಯಾಂಗ್ಯುಲೇಟ್ ಮಾಡಿ ಅಲ್ಲೇ ಬರಿ ಮಾಡಿದ್ದಾರೆ ಫಾರೆಸ್ಟ್ ಏರಿಯಲ್ಲೇ. So one of the accused ನಮಗೆ ಜಾಗ ತೋರಿಸಿದ ಮೇಲೆ ನಾವು ಅಲ್ಲಿ ಹೋಗಿ ಬಾಡಿ ನೋಡಿದಾಗ ಅಲ್ಲಿ ಬರಿಯಲ್ ಪೊಸಿಷನ್ಲಿತ್ತು. ಸೊ ಎ ಸಿ ಅವ್ರ ಸಮ್ಮುಖದಲ್ಲಿ ಡ್ಯೂ ಪ್ರೊಸೀಜರ್ ಫಾಲೋ ಮಾಡಿ ಎಕ್ಸ್ಯೂಮ್ ಮಾಡಿದಾಗ ಬಾಡಿನೂ ಸಿಕ್ತು. ಅಲ್ಲ, ಡೈವರ್ಸ್ ತೆಗಿಯೋಕ್ಕೆ ಪ್ರೊಸೀಜರ್ಸ್ಗೆ ಲಾಯರ್ನ ಭೇಟಿ ಮಾಡಲಿಕ್ಕೆ ಮತ್ತು ರೇಷನ್ ಕಾರ್ಡಲ್ಲಿ ಕೆಲವು ದಾಖಲಾತಿಗಳೆಲ್ಲ ಹೆಸರು ತೆಗೆಸ್ಬೇಕು ಅಂತ ಹೇಳಿ ಇಲ್ಲಿ ಸೈಬರ್ ಸೆಂಟರ್ಗೆ ಕರ್ಕೊಂಬರ್ತಾರೆ. ಮತ್ತು ಅಲ್ಲಿ ಕೆಲವು ದಾಖಲಾತಿಗಳು ಗೆಜೆಟೆಡ್ ಆಫೀಸರ್ದು ದಾಖಲಾತಿಗಳು ಬೇಕು ಅಂದಾಗ ಅವತ್ತು ಡಿಲೇ ಆಗುತ್ತೆ. ಡಿಲೇ ಆದಾಗ ನಾನೇ ನೀನು ವಾಪಸ್ ಬಿಡ್ತೀನಿ ಅಂತ ಕರ್ಕೊಂಡು ಹೋಗಿ ಈ ಕೃತ್ಯನ ಎಸ್ತಾನೆ.
ಅಂದ್ರೆ ಕೊಲೆ ಮಾಡಬೇಕು ಅಂತಾನೆ ಕರ್ಕೊಂಡ್ಬಂದ ಉದ್ದೇಶ.
ಮೇಲ್ನೋಟಕ್ಕೆ ಇನ್ನು ಪ್ರೈಮರಿ ಇನ್ವೆಸ್ಟಿಗೇಷನಲ್ಲಿ ಕೊಲೆ ಮಾಡೋ ಉದ್ದೇಶದಿಂದ ಕರ್ಕೊಂಡ್ಬಂದಿದ್ದಾರೆ.
ಯಾವ
ದೇವಸ್ಥಾನ ಪೂಜೆ ಮಾಡ್ಸಕ್ ಹೋಗ್ತೀನಿ ಅಂತ ಹೇಳ್ತಿದ್ರು ಸರ್.
ದೇವಸ್ಥಾನಕ್ಕೆ ಪೂಜೆಗೆ ಆ ಥರದ್ದು ಏನೋ ಕರ್ಕೊಂಡು
ಆ ಏರಿಯಾಕ್ಕೆ ಆ ಏರಿಯಾಗೆ ಅವನು ಕರ್ಕೊಂಡು ಹೋಗೋ ಉದ್ದೇಶ, ಅವನು ಫಸ್ಟ್ ಮಾಗಡಿಗೆ ಬರ್ತಾನೆ. ಮಾಗಡಿಗೆ ಬಂದಾಗ ಬಾಲರಾಜನವ್ರ ಮನೆಗೆ ಹೋಗ್ತಾನೆ. ಮನೆಯಲ್ಲಿ ಸ್ವಲ್ಪ ಹೊತ್ತು ಇದ್ದ ಮೇಲೆ ದೇವಸ್ಥಾನಕ್ಕೆ ಅಂತ ಹೇಳಿ ಆ ಹುಡುಗಿನ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಇನ್ನ ವಿಚ್ಛೇದನ ಪಡೆಯೋದಕ್ಕೆ ಮುಂದಾಗಿದ್ದ ಈ ದಂಪತಿ ನಿನ್ನೆಯಷ್ಟೇ ಮಾಗಡಿಯ ಕೋರ್ಟ್ಗೆ ಹೋಗಿ ಬಂದಿದ್ರು ಕೂಡ. ಬಳಿಕ ಡ್ರಾಮಾ ಮಾಡಿದ್ದ ಪಾಪಿ ಪತಿರಾಯ ಉಮೇಶ ಪತ್ನಿಯನ್ನ ದೇವಸ್ಥಾನಕ್ಕೆ ಅಂತ ಹೂಜಿಗಲ್ಲು ಬೆಟ್ಟಕ್ಕೆ ಕರೆದೊಯ್ದು ಪೂಜೆ ಮಾಡುವ ವೇಳೆ ದಿವ್ಯಾಳನ್ನ ಹತ್ಯೆ ಮಾಡಿದ್ದಾನೆ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದೆ. ಶವವನ್ನ ಚಿಲೂರು ಅರಣ್ಯ ಪ್ರದೇಶದಲ್ಲಿ ಎಸೆದು ಆರೋಪಿ ಎಸ್ಕೇಪ್ ಆಗಿದ್ದಾನೆ. ಪ್ರಕರಣ ಸಂಬಂಧ ಐವರ ಮೇಲೆ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ.
ಜೀವನ ಮಾಡಕ್ ಬೇಕು ಕಾಸು, ಜೀವನ ಪೂರ್ತಿ ಚೆನ್ನಾಗಿರ್ಲಿ ನಮ್ ಬಾಸು.
ಈಗಾಗಲೇ ಮೂವರು ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದು, ಕೃತ್ಯವೆಸಗಿ ಪರಾರಿಯಾಗಿದ್ದ ಪಾಪಿ ಪತಿರಾಯ ಉಮೇಶನ್ನ ಸೇರಿ ಮತ್ತೋರ್ವ ಆರೋಪಿಗಾಗಿ ಪೊಲೀಸರು ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಈ ಪ್ರಕರಣ ಸಂಬಂಧ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಜೀವನ ಮಾಡಕ್ ಬೇಕು ಕಾಸು, ಜೀವನ ಪೂರ್ತಿ ಚೆನ್ನಾಗಿರ್ಲಿ ನಮ್ ಬಾಸು.
ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.